ಮಾಧ್ಯಮ ಮಿತ್ರಗಳಿಗೆ ನನ್ನ ಅಭಿನಂದನೆಗಳು ತಿಳಿಸ್ತಾ ಹಾಗೆಯೇ ರುದ್ರಾಶ್ರಮ ಏನು ಮಾನಸ ರುದ್ರಾಶ್ರಮ ಇದೆ ಮಧುಕರಿಗೆ ಕೋಟಿ ಕೋಟಿ ಅಭಿನಂದನೆಗಳು ಅವರು ಆಶೀರ್ವಾದ ಅವರು ಇರೋವರೆಗೂ ಹಿಂಗೆ ನಡೆಸ್ಕೊಡ್ಲಿ ಹಾಗೆ ನನಗೂ ತಂದೆ ತಾಯಿ ಇಬ್ರು ಇಲ್ಲ ಇಲ್ಲಿರೋರೇ ನನಗೆ ತಂದೆ ತಾಯಿಗಳು ಅಂದ್ಕೊಂಡು ಶಿವರಾತ್ರಿ ಹಬ್ಬದ ಶುಭಾಶಯಗಳವ್ರಿಗೆ ಕೋರ್ತಾ ಅವ್ರಿಗಿನ್ನ ಆರೋಗ್ಯ ಐಶ್ವರ್ಯ ಜಾಸ್ತಿ ಚೆನ್ನಾಗಿ ಕೊಡಲಿ ದಾನಿಗಳುಬು ಪ್ರತಿನಿತ್ಯ ಏನು ಇವತ್ತು ಯಾರೂ ಇಲ್ಲ ಅಂತ ಇವತ್ತು ಎಷ್ಟೋ ಜನ ಅವ್ರಿಗೆ ಇದ್ದು ತಂದೆ ತಾಯಿಗಳಿದ್ದು ಇಲ್ಲ ಅಕಸ್ಮಾತ್ವಾಗಿ ಅವ್ರ ಅನಾದಿಗಳಾಗಿದ್ದು ಇಂಥ ಶ ಒಂದು ಆಶ್ರಮಕ್ಕೆ ಕ್ಷೇತ್ರ ನಮ್ಮ ಮ ಮಧುಕಡಿಗೆ ಇನ್ನೂ ಒಂದು ಸರಿ ನಮಸ್ಕಾರಗಳು ಹೇಳ್ತಾ ವಿಷಯ ಇಷ್ಟೇ ನಾನು ಹೇಳೋದು ಯಾರೇ ಆಗಲಿ ರಸ್ತೆಯಲ್ಲಿ ಒಂದು ಅನಾಧಿವಾಗಿದ್ದಾಗ ಒಂದು ವೃದ್ಧಾಶ್ರಮಕ್ಕೆ ಅವ್ರ ಕೈಯಲ್ಲಿ ಆಗಲಿಲ್ಲ ಸಹ ಅಂದ್ರೂ ತೊಗೊಂಬಂದ ಇಲ್ಲಿ ಆಶ್ರಮಕ್ಕೆ ಸೇರಿಸಿ ಅವ್ರ ಕಷ್ಟ ಸುಖಕ್ಕೆ ಯಾರೋ ಭಕ್ತಾದಿಗಳು ಬಂದಿಸ್ತಾರೆ ಅವ್ರಿಗೆ ನೋ ಕೊಡೋಂಥ ಕೆಲಸ ಯಾವತ್ತೂ ಆಗಬಾರ್ದು ಅವ್ರ ಮನಸ್ಸು ನೋಯಿಸುವಂಥ ಕ ಯಾವತ್ತೂ ಕ ಇದಾಗಬಾರ್ದು ಅದಕ್ಕೆ ಇವತ್ತು ರಂಗಸ್ಥಳ ಇಂಪ್ರೂವ್ ಆಗಬೇಕು ಅನ್ನೋ ಉದ್ದೇಶ ನನಗಿಷ್ಟೇ ಇರೋದು ಆಶ್ರಮ ರಂಗಸ್ಥಳ ಇಂಪ್ರೂವ್ ಆದರೆ ಆಶ್ರಮ ಇಂಪ್ರೂವ್ ಆದಂಗೆ ಇಲ್ಲಿ ಬರೋ ಭಕ್ತಾದಿಗಳು ಆಶ್ರಮದಲ್ಲಿ ಅನಾಥ ಅನಾಥ ತಾಯಂದಿರೋ ತಂದೆಂದ್ರೋ ನಮ್ಮಲ್ಲೆಲ್ಲ ಇದಾರಂತ್ಬಿಟ್ಟು ಬಂದು ಅವರು ಬಂದು ಸಹ ನೋಡ್ತಾರೆ ಅವ್ರ ಕಷ್ಟ ಸುಖ ನೋಡ್ತಾರೆ ಅಂತೇಳಿ ಇವತ್ತು ನೀವು ಮೀಡಿಯಂ ಇದ್ದೇ ನಾನು ಮಾತಾಡಕ್ಕೆ ಕಾಲಾವಕಾಶ ಮಾಡ್ಕೊಂಡೆ ತಮ್ಮೆಲ್ಲರಿಗೂ ನಮಸ್ಕಾರ ಹಾಗೂ ನಮ್ಮ ತಾಯಂದ್ರಿಗಿಲ್ಲಿರೋರಿಗೆಲ್ಲರಿಗೂ ನಮಸ್ಕಾರ ಅವರೇ ನನಗೆ ತಂದೆ ತಾಯಿ ಅಂದ್ಕೊಂಡು ಇವತ್ತು ನಾನು ಅವ್ರಿಗೆ ಶಿವರಾತ್ರಿ ಹಬ್ಬದ ನನ್ನ ಕೈಲಾದಷ್ಟು ಸಹಾಯನ ಮಾಡಿದ್ದೀನಿ ಸರ್ ಏನೇನು ಸರ್ ಅವ್ರಿಗೆ ತಿನ್ನೋದಕ್ಕೆ ನಮ್ಮ ಮನೇಲಿ ಏನು ಉಂಟೆ ಮಾಡ್ತೀವೋ ಉಂಟೆ ಬಾಳೆಹಣ್ಣು ಬಿಸ್ಕೆಟು ಆಮೇಲೆ ಆರಂಜಿ ಈ ಥರ ಹಣ್ಣುಗಳೆಲ್ಲ ಕೊಟ್ಟಿದ್ದೀವಿ ಸರ್ ಪ್ರತಿ ವರ್ಷನೂ ಅವ್ರಿಗೆ ಕೊಡೋಕ್ಕೆ ನಾನು ನಾನೇ ಪ್ರಯತ್ನ ಮಾಡ್ತೀನಿ ಸರ್ ಪ್ರತಿ ಪ್ರತಿ ವರ್ಷ ಕೊಡ್ತೀನಿ ಪ್ರತಿ ವರ್ಷ ತಪ್ಪದೆ ಅವ್ರಿಗೆ ಕೊಡ್ತೀನಿ ನಾನು ನಮ್ಮ ಹೆಸರು ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಾಣ ರಾಜ ಉಪಾಧ್ಯಕ್ಷರು ತಿಪ್ಪೇನಹಳ್ಳಿ ನಾರಾಯಣಸ್ವಾಮಿ ನೀವು ಅನ್ಕೊಂಡಿರೋದೆಲ್ಲ ದೇವ್ರ ನೆರವೇರ್ಸ್ಕೊಳ್ಳಿ ಅಂತ ನಾವು ಪ್ರಾರ್ಥನೆ ಮಾಡ್ಕೊಳ್ತೀವಿ ಎಲ್ಲರಿಗೂ ದೇವ್ರ ಕಾಣ್ತಾನ ನೀವು ಚೆನ್ನಾಗಿದ್ರೆ ನಾನು ಚೆನ್ನಾಗಿದ್ದೆ ಖಂಡಿತ ನಾನು ನಾಲ್ಕು ಸಾವಿರ ಆಕ್ಸಿಡೆಂಟ್ ಆಗಿದೆ ನಾನು ಹಾಕೊಂಡಿದ್ದೇನೆ ನಾನು ಸ್ವಿಮ್ ಅಂತಲ್ಲ ಇಲ್ಲಿ ಕುರುದೇ ಶ್ರೀಮಂತಿಗೆ ನಾನು ಹೇಳ್ತೀನಿ ನೋಡಿ ಅದನ್ನ ಒಂದು ವಿಷಯ ಹೇಳ್ತೀನಿ ನೋಡಿ ಉಟ್ಟ ಹೋಗು ಉಚಿತ ಸಾಯ ಹೋಗು ಕತ್ತಿತ ಬರವಾಗು ಬೆತ್ತನೆ ಹೋಗು ಬೆತ್ತನೆ ಏನಾದ್ರು ತಗೊಳ್ಳೋತ್ತಿ ತಾಯಿ ನಾವು ಏನ್ ತಗೊಂಡೋಗಲ್ಲ ನಮ್ ಕೈಲ ಸೇವೆ ಮಾಡೋಣ ನಮ್ಮ ಕೈಲ ಅಳು ಸೇವೆ ನೀವು ಮಾಡ್ರೆ ನಿಮ್ ಆಶೆಗೊಡಲು ನಮಗೆ ಅಷ್ಟೇ ನಮಗೆ ಇನ್ನೇನು ಬೇಡ ಒಳ್ಳೆ ಇವೆರ ಒಳ್ಳೆ ಪ್ರೀತಿ ಮಾತಿದ್ರೆ ಸಾಕು ಇನ್ನೇನು ಬೇಡ ನಮಗೆ વા ગાઢવા પ્રતિક્રિકા ચા વાહ હિનગણે દબાબ નારાયણ લક્ષ્મક ગાઢવા પ્રતિખિંગ ચાવા